ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈ ಕೊಲೆ ಪ್ರಕರಣದಲ್ಲಿ ಇವತ್ತು 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇದೆ. ರೇಣುಕಾ ಪೋಷಕರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಟ್ರಯಲ್ ಶುರುವಾಗಿರೋದು ಇವತ್ತು 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ಇರುತ್ತೆ. ರೇಣುಕಾಸ್ವಾಮಿ ಪೋಷಕರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ. ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ಹಾಗೂ ಪವಿತ್ರ ಪರ ವಕೀಲ ಬಾಲನ್ರಿಂದ ಪ್ರಶ್ನೆಗಳ ಸುರಿಮಳೆ ಆಗುತ್ತೆ. ಪ್ರಶ್ನೆಗಳ ಸುರಿಮಳೆ ಆಗುತ್ತೆ. ದರ್ಶನ್ ಪರವಾಗಿ ಸಿವಿ ನಾಗೇಶ್ ಹಾಗೂ ಪವಿತ್ರ ಗೌಡ ಪರವಾಗಿ ಬಾಲನ್ ಇರ್ತಾರೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಆಗುವಂಥ ಟ್ರಯಲ್ ಇದು. ರೇಣುಕಾಸ್ವಾಮಿಯ ಪೋಷಕರು ಅಂದರೆ ತಂದೆ ತಾಯಿ ಏನಿದ್ದಾರೆ ಅವರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಕಳೆದ ವರ್ಷ ಆದಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಲಾಗಿತ್ತು, ಎಲ್ಲವೂ ಆಗಿತ್ತು. ಇದೀಗ ಟ್ರಯಲ್. ಒಂದು ಹಂತದಲ್ಲಿ ಪಾರ್ಟಿ ಸವಾಲ್ ಮಾಡಿದ್ದಾರೆ ಆರೋಪಿಗಳ ಪರ ವಕೀಲರು. ಇಂದು ಮತ್ತೆ ರೇಣುಕಾಸ್ವಾಮಿ ತಂದೆ ತಾಯಿ ಕೋರ್ಟ್ಗೆ ಆಗಮಿಸ್ತಾರೆ. ಇದೀಗ ಈ ಪ್ರಕರಣದ ಆರೋಪಿಗಳೇನಿದ್ದಾರೆ, ಪವಿತ್ರ ಗೌಡ ಇರ್ಬೋದು ಮತ್ತು ನಟ ದರ್ಶನ್ ಇರುವ ಇವರು ಇದೀಗ ಪಾರ್ಟಿ ಸವಾಲನ್ನು ಮಾಡ್ತಾರೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಇದೆಲ್ಲವೂ ಕೂಡ ಆಗುತ್ತೆ. ಮೊನ್ನೆ ಟ್ರಯಲ್ ಆಗಿತ್ತು, ರೇಣುಕಾಸ್ವಾಮಿ ತಂದೆ ತಾಯಿ ಕೋರ್ಟ್ಗೆ ಹಾಜರಾಗಿದ್ದರು. ಅದಾದ ನಂತರ ಇವತ್ತು ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ಇದೆ. ಸಿವಿ ನಾಗೇಶ್ ಮತ್ತು ಬಾಲನ್ ಇವರು ಕ್ರಾಸ್ ಎಕ್ಸಾಮಿನೇಷನನ್ನು ನಡೆಸ್ತಾರೆ. ರೇಣುಕಾಸ್ವಾಮಿಯವರ ತಾಯಿ ರತ್ನಪ್ರಭಾ, ಅವರ ತಂದೆ ಹೇಳಿಕೆಗಳೇನು ಕೊಟ್ಟಿದ್ದಾರೆ ಎಲ್ಲದರ ಬಗ್ಗೆಯೂ ಕೂಡ ಇದೀಗ ಟ್ರಯಲ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ವಿಚಾರಣೆಯನ್ನು ಮೊನ್ನೆ ಮುಂದೂಡಲಾಗಿತ್ತು. ರೇಣುಕಾಸ್ವಾಮಿಯವರ ತಾಯಿ ರತ್ನಪ್ರಭಾ ಹೇಳಿಕೆಗೆ ಪವಿತ್ರ ಗೌಡ ಪರ ವಕೀಲರಾದಂಥ ಬಾಲನ್ ಅವರು ಪಾರ್ಟಿ ಸವಾಲು ಮಾಡಿದ್ರು. ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ರೇಣುಕಾಸ್ವಾಮಿ ತಾಯಿ ಮತ್ತು ಬಹುತೇಕ ಪ್ರಶ್ನೆಗೆ ಗೊತ್ತಿಲ್ಲ ಅಂತ ಏನೋ ಉತ್ತರವನ್ನು ಹೇಳಿದ್ರಂತೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರು ಅವ್ರಿಗೆ. ಪೊಲೀಸರು ವಿಚಾರಣೆ ಮಾಡಿದ್ರ, ಕೆಲಸಕ್ಕೆ ಹೋಗ್ತೀನಿ ಅಂತ ಫಾರ್ಮಸಿಗೆ ಹೋಗಿದ್ದು ನಿಜಾನ, ಎಲ್ಲದರ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನು ಕೇಳಿದ್ರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ ಸುನೀಲ್, ಮೊನ್ನೆ ಒಂದು ಹಂತದಲ್ಲಿ ಪಾರ್ಟಿ ಸವಾಲಾಗಿತ್ತು, ಇದೀಗ ಒನ್ಸ್ ಅಗೇನ್ ಪಾರ್ಟಿ ಸವಾಲಿದೆ. ಏನೇನಾಗಬಹುದು ಇವತ್ತಿನ ಕೋರ್ಟ್ನಲ್ಲಿ?
ಎಸ್, ಖಂಡಿತ. ಯಾಕಂದ್ರೆ ಇವತ್ತು ಕೂಡ ಮಾಧ್ಯಮದವರನ್ನ ಬಿಡೋದು ಬಹುತೇಕ ಡೌಟ್. ಯಾಕಂದ್ರೆ ಟ್ರಯಲ್ ನಡೆಯೋ ಹಿನ್ನೆಲೆಯಲ್ಲಿ ಎರಡೂ ಕಡೆ ಕೂಡ ಅಂದ್ರೆ ಮಾಹಿತಿಯನ್ನ ಕೂಡ ನ್ಯಾಯಾಧೀಶರು ಪಡಿಬೇಕಾಗುತ್ತೆ. ದರ್ಶನ್ ಪರ ಹಿರಿಯ ವಕೀಲ CV Nagesh ಹಾಗೇನೆ ಪವಿತ್ರ ಗೌಡ ಪರ ವಕೀಲ ಬಾಲನ್ ಅವರು ಪಾರ್ಟಿ ಸವಾಲನ್ನ ಮಾಡ್ತಾರೆ. ಈಗಾಗಲೇ ಒಂದು ಹಂತದಲ್ಲಿ ಪಾರ್ಟಿ ಸವಾಲ್ ಮಾಡಿರುವಂತಹ ಆರೋಪಿಗಳ ಪರ ವಕೀಲರು ಇನ್ನು ಮತ್ತೆ ಕೋರ್ಟ್ಗೆ ಅಂದ್ರೆ ರೇಣುಕಾ ಸ್ವಾಮಿ ಅವರ ತಂದೆ ತಾಯಿ ಕೂಡ ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ ಬಹುತೇಕ ಪ್ರಶ್ನೆಗಳನ್ನ ಕೂಡ CV Nagesh ಆಗಿರ್ಬೋದು, ವಕೀಲ ಬಾಲನ್ ಅವರು ಪಾರ್ಟಿ ಸವಾಲ್ ಮೂಲಕ ಕೇಳುವ ಸಾಧ್ಯತೆ ಇದೆ. ಯಾಕಂದ್ರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಏನು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವತ್ತು ಆತನನ್ನ ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ಇವರ ತಂದೆ ತಾಯಿಗೆ ಮನೆಯಿಂದ ಹೊರಡುವಾಗ ಏನಾದ್ರೂ ಹೇಳಿದ್ನಾ ಅಥವಾ ಏನಾದ್ರೂ ಕರೆ ಮಾಡಿ ತಿಳಿಸಿದ್ನಾ ಅಥವಾ ಕಿಡ್ನಾಪ್ದಾರರು ಏನಾದ್ರೂ ಕಾಲ್ ಮಾಡಿದ್ರ, ಹಾಗೇನೆ ಪವಿತ್ರ ಗೌಡಗೆ ಕಳುಹಿಸಿದಂತಹ ಸಂದೇಶದ ಬಗ್ಗೆ ಏನಾದ್ರೂ ನಿಮ್ಗೆ ಮಾಹಿತಿ ಗೊತ್ತಾ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಮುಂದಿಟ್ಟುಕೊಂಡು ಇವತ್ತು ಪಾರ್ಟಿ ಸವಾಲನ್ನ ಕೂಡ ಎದುರಿಸಬೇಕಾಗುತ್ತೆ. ಇದು ಒಂಥರ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡಗೆ ಬಹಳಷ್ಟು ಒಂದು ನಿರ್ಣಾಯಕ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟ್ರಯಲ್ ಮುಗಿದ ಬಳಿಕ ಅಷ್ಟೇ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ. ಈಗಾಗಲೇ 6-7 ತಿಂಗಳ ಒಳಗಡೆ ಟ್ರಯಲ್ ಅನ್ನ ಮುಗಿಸ್ಬೇಕಂತ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿರೋ ಕಾರಣಕ್ಕಾಗಿ ಆದಷ್ಟು ಬೇಗ ಟ್ರಯಲ್ ಅನ್ನ ಮುಗಿಸ್ಬೇಕಾಗುತ್ತೆ. ಸದ್ಯ ಇದೊಂದು ನಿರ್ಣಾಯಕ ಹಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪಾರ್ಟಿ ಸವಾಲ್ ಆಗಿರ್ಬೋದು, ನ್ಯಾಯಾಧೀಶರು ಪಡೆಯುವಂತಹ ಹೇಳಿಕೆಗಳಾಗಿರ್ಬೋದು, ಯಾಕಂದ್ರೆ ಪೊಲೀಸರು ಚಾರ್ಜ್ ಶೀಟ್ ಫೈಲ್ ಅನ್ನ ಏನ್ ಮಾಡಿದ್ದಾರೆ ಅದಕ್ಕೆ ಸೂಟೇಬಲ್ ಆಗುವಂತೆ ಈಗ ಏನು ಸಾಕ್ಷಿಗಳು ಕೂಡ ಅವರು ಕರೆಕ್ಟ್ ಆಗಿ ಚಾರ್ಜ್ ಶೀಟ್ ಅಲ್ಲಿ ಏನು ಮೆನ್ಷನ್ ಮಾಡಿರ್ತಾರೆ ಅದಕ್ಕೆ ಬೇಕಾದಂತಹ ಸಾಕ್ಷಿಗಳು ನ್ಯಾಯಾಧೀಶರ ಎದುರು ಕೂಡ ನುಡಿಬೇಕಾಗುತ್ತೆ. ಸೊ ಹೀಗಾಗಿ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಪಾಲಿಗೆ ಇದು ಬಹಳಷ್ಟು ನಿರ್ಣಾಯಕ ಅಂತಾನೆ ಹೇಳ್ಬೋದು Praveen.
Okay Bhavya, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.